ಹಿಂದೂಗಳಿಗೊಂದು ನ್ಯಾಯ, ತುರ್ಕರಿಗೊಂದು ನ್ಯಾಯ ಇಲ್ಲ. ಅವನು ಪರ್ಮಿಷನ್ ತಗೋಬೇಕು ಅನ್ನೋಕೆ ಅವನು ಯಾರು? ನಮ್ಮ ಇತಿಹಾಸಗಳನ್ನ ನೋಡ್ಕೋಬೇಕು, ನೆನ್ಪು ಮಾಡ್ಕೋಬೇಕು. 2004 ಏನಾಯ್ತು, 2010 ಏನಾಯ್ತು ಅಂತ ಚಿಕ್ಕಮಂಗ್ಳೂರ್ನಲ್ಲಿ. ಇಲ್ಲ, ಅದಕ್ಕಿಂತ ಮಿಗಿಲಾಗಿ ಹೋಗ್ಬೇಕು ಅನ್ನೋದ್ರೆ 92 ಇತಿಹಾಸನ ಒಂದ್ಸತಿ ತೆಕ್ಕೊಂಡು ನೋಡ್ಲಿ. ಸಂಘರ್ಷಣೆ ಬೇಕು ಅಂದ್ರೆ ಸೈ, ಸಂಘರ್ಷಕ್ಕೆ ನಾವು ಬಜರಂಗದಳ ಸಿದ್ಧವಾಗಿ ಬನ್ನಿ.
ನೀವು ಗುಂಪು ಕಟ್ಕೊಂಡು ನಾಲ್ಕು ಜನ ನಮ್ಮ ಸ್ವಾಮಿಗಳಿದ್ದಾಗ ಸ್ವಾಮಿಗಳ ಮೇಲೆ ಹಲ್ಲೆ ಮಾಡಕ್ ಬಂದಿರೋದು ನಿಮ್ಮ ಪೌರುಷತ್ವ ಅಲ್ಲ. ಬನ್ನಿ, ನೇರ ಬದ್ಧ ಆಹ್ವಾನ ಕೊಡ್ತೀವಿ, ನೀವು ಕರ್ದಿ ಜಾಗ ನಾವು ಬರ್ತೀವಿ. ಮುಯಿಗೆ ಮುಯಿ ಸೇರಿಗೆ ಸೇರೋದು ನಾವು ಎಲ್ಲ ಅಂತ ತಯಾರಿ.
ಮತಾಂಧ ಜಿಹಾದಿ ಉಗ್ರ ಮನಸ್ಥಿತಿಯುಳ್ಳ ಇದ್ರೀಸ್ ಅಹಮದ್ ಗ್ರಾಮ ಪಂಚಾಯತ್ ಸದಸ್ಯನಾಗಿ ಮಾಲಾಧಾರಿಗಳಿಗೆ ಹಲ್ಲೆ ಮಾಡ್ತಾನೆ. ಹಿಂದೂಗಳಿಗೆ ಒಂದು ನ್ಯಾಯ, ಅವರಿಗೊಂದು ನ್ಯಾಯಾನ. ಸರ್ಕಾರ ಪೊಲೀಸರ ವಿರುದ್ಧ ಬಜರಂಗದಳ ಆಕ್ರೋಶ. ಠಾಣೆಯ ಅನುಮತಿ ತಗೊಂಡಿದ್ವಿ, ಅವನ ಪರ್ಮಿಷನ್ ತಗೊಳ್ಬೇಕಾ? ಹಳೆಯ ಇತಿಹಾಸವನ್ನ ತೆಗೆದು ನೋಡಿ. ಸಂಘರ್ಷ ಬೇಕು ಅಂದ್ರೆ ಅದಕ್ಕೂ ಸೈ, ನಾವು ಸಂಘರ್ಷಕ್ಕೂ ಸಿದ್ಧರಾಗಿದ್ದೇವೆ. ಇದು ಭಾರತ, ನೀವು ಬಾಲ ಬಿಚ್ಚೋದಾದ್ರೆ ಹೋಗಿ ಪಾಕಿಸ್ತಾನದಲ್ಲಿ ಬಿಚ್ಚಿ. ಹಾಂದಿಯಲ್ಲಿ ನಾಡಿದ್ದು ಸಮಾವೇಶ ನಡೀತಾ ಇದೆ, ಬನ್ನಿ. ದತ್ತ ಮಾಲಧಾರಿಗಳ ಮೇಲೆ ಹಲ್ಲೆಗೆ ಬಜರಂಗದಳ ಕೆಂಡ. ದತ್ತ ಮಾಲಧಾರಿಗಳ ಮೇಲಿನ ಹಲ್ಲೆಯನ್ನ ಬಜರಂಗದಳ ಖಂಡಿಸಿದೆ, ತೀವ್ರ ಆಕ್ರೋಶವನ್ನ ಕೂಡ ಹೊರಹಾಕಿದೆ. ಮತಾಂಧ ಜಿಹಾದಿ ಉಗ್ರ ಮನಸ್ಥಿತಿಯುಳ್ಳ ಇದ್ರೀಸ್ ಅಹಮದ್ ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದುಕೊಂಡು ಮಾಲಧಾರಿಗಳಿಗೆ ಹಲ್ಲೆ ಮಾಡ್ತಾನೆ. ಹಾಗಾದ್ರೆ ಹಿಂದೂಗಳಿಗೆ ಒಂದು ನ್ಯಾಯ, ಅವರಿಗೊಂದು ನ್ಯಾಯನ ಅಂತ ಆಕ್ರೋಶವನ್ನ ಹೊರಹಾಕಿದೆ. ಸರ್ಕಾರ ಹಾಗೂ ಪೊಲೀಸರ ವಿರುದ್ಧ ಬಜರಂಗದಳ ಆಕ್ರೋಶವನ್ನ ಹೊರಹಾಕಿದೆ. ಠಾಣೆಯ ಅನುಮತಿಯನ್ನ ತೆಗೆದುಕೊಂಡಿದ್ವಿ, ಅವನ ಪರ್ಮಿಷನ್ ಬೇರೆ ತೆಗೆದುಕೊಳ್ಬೇಕಾ? ಹಳೆಯ ಇತಿಹಾಸವನ್ನ ತೆಗೆದು ನೋಡಿ. ಸಂಘರ್ಷ ಬೇಕು ಅಂದ್ರೆ ನಾವು ಅದಕ್ಕೂ ಸೈ, ನಾವು ಸಂಘರ್ಷಕ್ಕೂ ಕೂಡ ಸಿದ್ಧರಾಗಿದ್ದೇವೆ ಅಂತ ಸವಾಲನ್ನ ಹಾಕಿದ್ದಾರೆ. ಇದು ಭಾರತ, ನೀವು ಬಾಲ ಬಿಚ್ಚೋದಾದ್ರೆ ಪಾಕಿಸ್ತಾನಕ್ಕೆ ಹೋಗಿ ಬಿಚ್ಚಿ, ಇಲ್ಲಿ ಇದೆಲ್ಲ ಬೇಡ ಅಂತ ಬಜರಂಗದಳ ಆಕ್ರೋಶವನ್ನ ಹೊರಹಾಕಿದೆ. ಹಾಗೆ ಸವಾಲನ್ನ ಕೂಡ ಹಾಕಿದೆ. ಹಾಂದಿಯಲ್ಲಿ ನಾಡಿದ್ದು ಸಮಾವೇಶ ನಡೀತಾ ಇದೆ, ಅಲ್ಲಿಗೆ ಬನ್ನಿ ಅಂತ ಚಾಲೆಂಜ್ ಅನ್ನ ಕೂಡ ಹಾಕಿದೆ.
ಮತಾಂಧ ಜಿಹಾದಿ ಉಗ್ರ ಮನಸ್ಥಿತಿ ಉಳ್ಳ ಇದ್ರೀಸ್ ಅಹಮದ್ ನಮ್ಮ ಸಂವಿಧಾನದ ಅಡಿಯಲ್ಲಿ ಚುನಾಯಿತನಾಗಿ ಗ್ರಾಮ ಪಂಚಾಯತಿ ಸದಸ್ಯನಾಗಿ ದತ್ತ ಮಾಲಾಧಾರಿಗಳ ಮೇಲೆ ಹಲ್ಲೆ ಮಾಡಕ್ ಬರ್ತಾನೆ, ಪೊಲೀಸ್ನವರಿಗೆ ಬೆದರಿಕೆ ಹಾಕ್ತಾನೆ. ತಲೆಮಾರುಗಳಿಂದ ದಶಕಗಳಿಂದ ಹೋರಾಟ ಮಾಡಿಕೊಂಡು ದತ್ತಪೀಠದಲ್ಲಿ ಇರುವಂಥ ಸುವ್ಯವಸ್ಥೆನ, ಹಿಂದೂಗಳ ಪವಿತ್ರ ಕ್ಷೇತ್ರವನ್ನ ಉಳಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ದತ್ತಮಾಲ ಅಭಿಯಾನ ಹಲವಾರು ವರ್ಷಗಳಿಂದ ಮಾಡ್ಕೊಂಡ್ಬಂದಿದೆ. ಹಲವಾರು ವರ್ಷದಿಂದ ಅದಕ್ಕೋಸ್ಕರ ಅದರದೇ ಆದ ರೀತಿಯಂತ ಅಲಂಕಾರ ವ್ಯವಸ್ಥೆ ನಡೀತಾ ಬರ್ತದೆ. ಯಾವ ಮನಸ್ಥಿತಿ ಇದು? ಅಲಂಕಾರ ಮಾಡಬೇಡಿ, ಅವನು ಪರ್ಮಿಷನ್ ತಗೋಬೇಕು ಅನ್ನೋಕೆ ಅವ್ನು ಯಾರು?
ಮಾಲಧಾರಿಗಳ ಮೇಲೆ ಕೈ ಹಾಕ್ತಾನೆ, ಏನು ಸಹಿಸ್ಕೊಳ್ಳೋಕೆ ಸಾಧ್ಯ ಇದೆಯಾ? ನಾವು ತಾಳ್ಮೆಯಿಂದ ಕಾಯ್ತಾ ಇದ್ದೀವಿ. ಆದರೆ ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡಿದರೆ ಬಜರಂಗ ದಳದ ಉತ್ತರವನ್ನು ನಿರೀಕ್ಷೆ ಮಾಡಬೇಕಾಗತ್ತೆ. ನಮ್ಮ ಇತಿಹಾಸಗಳನ್ನ ನೋಡ್ಕೋಬೇಕು, ನೆನ್ಪು ಮಾಡ್ಕೋಬೇಕು. 2004 ಏನಾಯಿತು, 2010 ಏನಾಯಿತು ಅಂತ ಚಿಕ್ಕಮಂಗ್ಳೂರಿನಲ್ಲಿ. ಇಲ್ಲ ಅದಕ್ಕಿಂತ ಮಿಗಿಲಾಗಿ ಹೋಗ್ಬೇಕು ಅನ್ನೋದ್ರೆ 92ರ ಇತಿಹಾಸನೂ ಒಂದ್ಸತಿ ತೆಕ್ಕೊಂಡು ನೋಡಲಿ. ಸಂಘರ್ಷಣೆ ಬೇಕು ಅಂದರೆ ಸೈ, ಸಂಘರ್ಷಕ್ಕೆ ನಾವು ಬಜರಂಗ ದಳ ಸಿದ್ಧವಾಗಿದ್ದೀವಿ, ಬನ್ನಿ. ಇಂಥ ಆಚರಣೆಗಳು, ಇಂಥ ಮನಸ್ಥಿತಿ ವಿರುದ್ಧ ಸರ್ಕಾರ ಒಂದು ಕ್ರಮ ಕೈಗೊಳ್ಳಲಿಲ್ಲ ಅಂದರೆ ಮುಂದಿನ ದಿವಸಗಳಲ್ಲಿ ಈ ಸುವ್ಯವಸ್ಥೆ ಏನಿದೆ, ಕಾನೂನು ಸುವ್ಯವಸ್ಥೆಯನ್ನು ಹದಗೆಡೋದಕ್ಕೆ ಇದೇ ಸರ್ಕಾರ ಮತ್ತು ಈ ಆಡಳಿತ ವ್ಯವಸ್ಥೆನೇ ಕಾರಣ ಆಗುತ್ತೆ.
ಈ ಜಿಹಾದಿ ಮಾನಸಿಕತೆ ಇರುವಂಥ ಆಂದಿಯ ಏನು ಮುಸಲ್ಮಾನರಿಗೆ ನೇರವಾಗಿ ಎಚ್ಚರಿಕೆಯನ್ನು ಕೊಡ್ತೇವೆ. ಇದು ಭಾರತ, ವಿಶೇಷವಾಗಿ ಆಲ್ದೂರು ಹಿಂದುತ್ವದ ಭದ್ರಕೋಟೆ. ನಿಮ್ಮ ಬಾಲವನ್ನು ಬಿಚ್ಚೋದೇನಾದ್ರೂ ಇದ್ದರೆ ನೀವು ನೇರವಾಗಿ ಪಾಕಿಸ್ತಾನದಲ್ಲಿ ಬಿಚ್ಚಬೇಕು. ನೀವು ಗುಂಪು ಕಟ್ಕೊಂಡು ನಾಲ್ಕು ಜನ ನಮ್ಮ ಸ್ವಾಮಿಗಳಿದ್ದಾಗ ಸ್ವಾಮಿಗಳ ಮೇಲೆ ಹಲ್ಲೆ ಮಾಡಕ್ಕೆ ಬಂದಿರೋದು ನಿಮ್ಮ ಪೌರುಷತ್ವ ಅಲ್ಲ. ಬನ್ನಿ, ನಾಡ್ದು ಆಂದಿಯಲ್ಲಿ ಸಮಾವೇಶ ನಡೀತಾ ಇದೆ, ಬನ್ನಿ, ನೇರ ಅಂತ ಪದ್ದ ಆಹ್ವಾನ ಕೊಡ್ತೀವಿ, ನೀವು ಕರ್ದಿ ಜಾಗ ನಾವು ಬರ್ತೀವಿ. ಸಮಾಜವನ್ನ ಒಳ್ಳೆ ರೀತಿಯಲ್ಲಿ ತಗೊಂಡೋಗೋ ದೃಷ್ಟಿಯಲ್ಲಿ ಇವತ್ತು ಹಿಂದೂ ಸಮಾಜ ನಾವು ಕೆಲಸ ಮಾಡ್ತೀವಿ. ಆದರೆ ನೀವು ಮುಯಿಗೆ ಮುಯಿ ಸೇರಿಗೆ ಸೇರಂದ್ರೆ ನಾವು ಆ ಎಲ್ಲ ಹಂತಕ್ಕೂ ತಯಾರಿದ್ದೀವಿ. ಆದರೆ ನಿಮ್ಮ ಜಿಹಾದಿ ಮಾನಸಿಕತೆಯನ್ನ ಇಂದ ಹೊರಗೆ ಬರಬೇಕು. ಏನೋ ಗ್ರಾಮ ಪಂಚಾಯತಿ ಸದಸ್ಯ, ಏನೋ ಆ ಗ್ರಾಮ ಪಂಚಾಯತ್ ಇದೇನಪ್ಪ ಗ್ರಾಮ ಪಂಚಾಯತ್ ಸದಸ್ಯ ನೇತೃತ್ವದಲ್ಲಿ ಈ ತಂಡವನ್ನು ನಮ್ಮ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿದ್ದಾರೆ. ತಕ್ಷಣಕ್ಕೆ ಪೊಲೀಸರು ಸುಮೋಟೋ ಕೇಸ್ ಹಾಕಬೇಕು. ಸುಮೋಟೋ ಕೇಸ್ ಹಾಕಿ ಅವ್ರನ್ನ ಬಂಧಿಸಬೇಕು. ಏನಾದರೂ ನಾಡ್ದು ಕಾರ್ಯಕ್ರಮ ನಡೆಯುವ ಸಂದರ್ಭದಲ್ಲಿ ಆ ಕಾರ್ಯಕರ್ತರನ್ನ ಬಂಧನ ಆಗಿಲ್ಲ ಅಂತ ಹೇಳಿದ್ರೆ ಅವತ್ತಾಗುವಂಥ ಎಲ್ಲ ಪರಿಣಾಮಗಳಿಗೆ ಜಿಲ್ಲಾಡಳಿತ ನೇರ ಹೊಣೆಯನ್ನ ಹೊರಬೇಕಾಗತ್ತೆ. ಸಣ್ಣ ಮಟ್ಟದಲ್ಲಿ ಮುಗಿಸುವಂಥ ಕೆಲಸಕ್ಕೆ ನಾವು ಸಂಘಟನೆ ಕೈ ಹಾಕಿದ್ದೀವಿ. ಇದನ್ನ ಜಿಲ್ಲೆ ರಾಜ್ಯನ ಹಬ್ಬುವಂಥ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಅವಕಾಶ ಮಾಡಿಕೊಡಬಾರದು ಅಂತ ಈ ಮೂಲಕ ಆಗ್ರಹವನ್ನ ಮಾಡ್ತೇನೆ.
ಷಡ್ಯಂತ್ರವನ್ನು ಮಾಡಿ ಯಾವುದೇ ಕಾರಣಕ್ಕೂ ಸಹ ಶೋಭಾಯಾತ್ರೆಗಳನ್ನು ಯಶಸ್ವಿ ಮಾಡಬಾರ್ದು, ಗಲಾಟೆ ಮಾಡಬೇಕು, ದತ್ತ ಜಯಂತಿಯ ವಿಚಾರದಲ್ಲೂ ಗಲಾಟೆ ಮಾಡಬೇಕು ಅಂತ ಹೇಳ್ತಕ್ಕಂಥ ಒಂದು ಷಡ್ಯಂತ್ರವನ್ನು ಮಾಡಿಕೊಂಡು ಈ ರೀತಿಯಾಗಿ ಅನುಮತಿಯನ್ನು ಕೇಳಿ ನಮ್ಮ ಬಜರಂಗ ದಳದ ಕಾರ್ಯಕರ್ತರುಗಳನ್ನ ಪ್ರೊವೋಕೇಟ್ ಮಾಡ್ತಿರತಕ್ಕಂಥದ್ದನ್ನ ನಾವು ಖಂಡಿಸ್ತೀವಿ. ಮತ್ತೆ ಈಗಾಗಲೇ ಪೊಲೀಸ್ ವರಿಷ್ಠಾಧಿಕಾರಿಗಳು ಇದ್ರ ಬಗ್ಗೆ ಗಮನವನ್ನು ಹರಿಸಿದ್ದಾರೆ. ನಾವು ಕೇಸ್ ಮಾಡ್ತೀವಿ, FIR ಮಾಡ್ತೀವಿ ಅಂತ ಬಿಟ್ಟು ಅಂತ ಹೇಳಿದ್ರೆ, ಹಾಗಾಗಿ ಇವತ್ತು ಮತ್ತೆ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ಎಲ್ಲ ಕಾರ್ಯಕರ್ತರುಗಳು ಏನು ಬಂಟಿಂಗ್ಸನ್ನು ಮತ್ತು ಬ್ಯಾನರನ್ನು ಕಟ್ಟಬೇಕಿತ್ತು ಅದನ್ನೆಲ್ಲವನ್ನು ಯಶಸ್ವಿಯಾಗಿ ಕಟ್ಟಿದ್ದಾರೆ. ಯಾವುದೇ ರೀತಿಯ ಅಹಿತಕರಗಳ ಘಟನೆಗಳ ಆಗದ ರೀತಿಯಲ್ಲಿ ಪೊಲೀಸ್ ವ್ಯವಸ್ಥೆ ಮಾಡಬೇಕು ಅಂತ ಬಿಟ್ಟು ಅಂತೇಳಿ ನಾನು ಮನವಿಯನ್ನು ಮಾಡ್ತೀನಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.